ನಮಸ್ಕಾರ ಸ್ನೇಹಿತರೆ, ಕ್ರಿಕ್ ಪ್ಯಾಷನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡ್ತಾ ಇರೋರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ನೇಹಿತರೆ, ನೀವು ಪುಣ್ಯಕೋಟಿ ಕಥೆಯನ್ನ ಕೇಳಿರ್ತೀರಾ. ಆ ಕಥೆಯಲ್ಲಿ ಹುಲಿ ಹಸುವನ್ನು ತಿನ್ನಲು ಬಂದಾಗ ಆ ಹಸು ತನ್ನ ಕರುಗಳಿಗೆ ಹಾಲುಣಿಸಿ ಕೊನೆಯದಾಗಿ ಅವುಗಳನ್ನು ನೋಡಿಕೊಂಡು ಬರುತ್ತೇನೆ ಎಂದು ಹುಲಿಯ ಬಳಿ ಕೇಳಿಕೊಂಡು ಹೋಗುತ್ತದೆ. ನಂತರ ಆ ಹಸು ಮನೆಗೆ ಹೋಗಿ ಮರಳಿ ಹುಲಿಯ ಬಳಿ ಬಂದಾಗ ಆ ಹಸುವಿನ ನಿಯತ್ತನ್ನು ನೋಡಿ ಆ ಹುಲಿಯೇ ಬೆಟ್ಟದಿಂದ ಹಾರಿ ಪ್ರಾಣ ಬಿಡುತ್ತದೆ. ಆದರೆ ಇದೇ ಹುಲಿ ಮತ್ತು ಹಸುವಿನ ಜಾಗದಲ್ಲಿ ಇಬ್ಬರು ಮನುಷ್ಯರು ಇದ್ದರೆ ಏನಾಗುತ್ತಿತ್ತು ಗೊತ್ತಾ? ಸೆಟಲ್ಮೆಂಟ್. ಹೌದು ಸ್ನೇಹಿತರೆ, ಆ ಹುಲಿಯ ಜಾಗದಲ್ಲಿ ಮನುಷ್ಯ ಇದ್ದಿದ್ದರೆ ಲಂಚ ಕೇಳುತ್ತಿದ್ದ, ಹಸುವಿನ ಜಾಗದಲ್ಲಿರುವ ಮನುಷ್ಯ ಆ ಲಂಚವನ್ನು ಕೊಟ್ಟು ಸೆಟಲ್ಮೆಂಟ್ ಮಾಡಿಕೊಳ್ಳುತ್ತಿದ್ದ. ಇಷ್ಟೇ. ಈ ಕಥೆಯಲ್ಲಿ ಮನುಷ್ಯರು ಇದ್ದಿದ್ದರೆ ಆಗುತ್ತಿದ್ದಿದ್ದು ಇಷ್ಟೇ, ಲಂಚ ಲಂಚ ಲಂಚ. ಈ ಲಂಚ ಪ್ರಪಂಚದಾದ್ಯಂತ ಬೇರೂರಿದ್ದರೂ ಭಾರತದಲ್ಲಿ ಮಾತ್ರ ಹೆಮ್ಮರವಾಗಿ ಬೆಳೆದಿದೆ. ರೆಕಮೆಂಡೇಶನ್, ಡೊನೇಷನ್, ಡಾಮಿನೇಷನ್, ಇನ್ಫ್ಲೂಯೆನ್ಸ್, ಲಂಚ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಬಡವರನ್ನು ಈ ಸಮಾಜ ಶೋಷಿಸುತ್ತಲೇ ಇದೆ. ಸ್ಕೂಲ್ ಕಾಲೇಜ್ ಅಡ್ಮಿಷನ್ಗೆ ಹೋದರೂ ಲಂಚ, ಯಾವುದೇ ಡಾಕ್ಯುಮೆಂಟ್ಸ್ ಮಾಡಿಸಲು ಹೋದರೂ ಲಂಚ, ಕೆಲಸ ಸೇರಲು ಹೋದರೂ ಲಂಚ. ಅಷ್ಟೇ ಯಾಕೆ, ದೇವರ ದರ್ಶನ ಪಡೆಯಲು ಹೋದರೂ ಕೆಲವೊಂದು ಕಡೆ ವಿ I P line ಅಂತ ಮಾಡಿ ಹಣ ತೆಗೆದುಕೊಂಡು ದರ್ಶನ ಮಾಡಿಸ್ತಾರೆ. ಇಷ್ಟೆಲ್ಲ ನಡೆಯುತ್ತಿರುವಾಗ ಕ್ರಿಕೆಟನ್ನು ಬಿಡ್ತಾರಾ? ಹೌದು ಸ್ನೇಹಿತರೆ, ಕ್ರಿಕೆಟ್ನಲ್ಲಿಯೂ ಲಂಚದ ಹೊಗೆಯಾಡಿತ್ತು. ಅದು ಕೂಡ ಕಿಂಗ್ ಆಫ್ ಕ್ರಿಕೆಟ್ ಎಂದೇ ಕರೆಸಿಕೊಳ್ಳುವ ವಿರಾಟ್ ಕೊಹ್ಲಿಯವರ ಜೀವನದಲ್ಲಿ. ಹೌದು, ವಿರಾಟ್ ಕೊಹ್ಲಿ ಅವರ ವೃತ್ತಿ ಜೀವನದ ಮೇಲೂ ಲಂಚದ ಕರಿನೆರಳು ಬಿದ್ದಿತ್ತು. ಟೀಂ ಇಂಡಿಯಾವನ್ನು ಸೇರುವ ಮುನ್ನ ವಿರಾಟ್ ಕೊಹ್ಲಿ ಅವರು ದೆಹಲಿ ರಣಜಿ ಟ್ರೋಫಿಯ ಸಂಭಾವ್ಯ ಆಟಗಾರರ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದರು. ಎರಡು ಸಾವಿರದ ಆರು ಏಳರಲ್ಲಿ ದೆಹಲಿಗಾಗಿ ರಣಜಿ ಟ್ರೋಫಿಯಲ್ಲಿ ತಮ್ಮ ಚೊಚ್ಚಲ ಪಂದ್ಯವನ್ನಾಡಿದ ವಿರಾಟ್ ಕೊಹ್ಲಿ ಅವರು ರಣಜಿ ಸೇರಿದಂತೆ ದೇಶೀಯ ಕ್ರಿಕೆಟ್ ಪಂದ್ಯಗಳಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡುತ್ತಾ ನೇರವಾಗಿ ಭಾರತೀಯ ರಾಷ್ಟ್ರೀಯ ತಂಡಕ್ಕೆ ಪಾದಾರ್ಪಣೆ ಮಾಡಿದರು. ಆದರೆ ಅಂದು ದೆಹಲಿ ತಂಡದಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದ ವಿರಾಟ್ರನ್ನು ರಾತ್ರೋರಾತ್ರಿ ತಂಡದಿಂದ ಕೈಬಿಡಲಾಗಿತ್ತು. ವಿರಾಟ್ ಕೊಹ್ಲಿ ಅವರು ಅಂಡರ್ ಫೋರ್ಟೀನ್ ದೆಹಲಿ ತಂಡಕ್ಕೆ ಆಯ್ಕೆಯಾಗಿದ್ದರು. ಆದರೆ ಕಾರಣಾಂತರಗಳಿಂದ ಅವರನ್ನು ಮಧ್ಯರಾತ್ರಿ ಒಂದು ಗಂಟೆಗೆ ತಂಡದಿಂದ ದಿಢೀರಾಗಿ ಕೈಬಿಡಲಾಗಿತ್ತು. ಅವರ ಜಾಗಕ್ಕೆ ಬೇರೊಬ್ಬರನ್ನು ಹಾಕಿಕೊಂಡಿದ್ದರು. ಯಾಕೆಂದರೆ ಅವರು ಹಣ ಕೊಟ್ಟಿದ್ದರು. ಈ ವಿಷಯ ವಿರಾಟ್ ಕೊಹ್ಲಿ ಅವರ ತಂದೆಯವರ ಗಮನಕ್ಕೂ ಕೂಡ ಬಂದಿತ್ತು. ಲಂಚ ಕೊಟ್ಟರೆ ನಿಮ್ಮ ಮಗನನ್ನು ಎರಡು ಪಂದ್ಯದ ಬಳಿಕ ತಂಡಕ್ಕೆ ಸೇರಿಸಿಕೊಳ್ಳುತ್ತೇವೆ ಎಂದು ಆಮಿಷ ಒಡ್ಡಿದ್ದರು. ಆದರೆ ಇದರಿಂದ ಅಸಮಾಧಾನಗೊಂಡಿದ್ದ ವಿರಾಟ್ ಕೊಹ್ಲಿ ಅವರ ತಂದೆ, ನಾನು ಒಂದು ರೂಪಾಯಿ ಕೂಡ ಕೊಡುವುದಿಲ್ಲ, ನನ್ನ ಮಗ ತನ್ನ ಪ್ರತಿಭೆಯಿಂದಲೇ ಆಡಲು ಸಾಧ್ಯವಾದರೆ ಆಡಲಿ, ಇಲ್ಲದಿದ್ದರೆ ಬೇಡವೇ ಬೇಡ ಎಂದಿದ್ದರು.
ಇದಾದ ಬಳಿಕ ನಡೆದಿದ್ದೆಲ್ಲ ಇತಿಹಾಸ. ದೆಹಲಿ ತಂಡದ ಮೂಲಕ ದೇಶಕ್ಕೆ ತಾನೊಬ್ಬ ಅದ್ಭುತ ಕ್ರಿಕೆಟಿಗನಾಗಿ ಹೊರಹೊಮ್ಮುವ ಭರವಸೆ ಮೂಡಿಸಿದ ವಿರಾಟ್ ಎರಡು ಸಾವಿರದ ಆರರಲ್ಲಿ Karnataka ತಂಡದ ಎದುರು ರಣಜಿ ಪಂದ್ಯವನ್ನಾಡಿದರು. ಇದೇ ಸಂದರ್ಭದಲ್ಲಿ ತಮ್ಮ ತಂದೆಯ ಸಾವಿನ ಸುದ್ದಿಯನ್ನು ಕೇಳಿದ ಕೊಹ್ಲಿ ಅವರು ಪಂದ್ಯವನ್ನು ಅರ್ಧಕ್ಕೆ ಬಿಡದೆ ಎದುರಾಳಿ ಟೀಮ್ ವಿರುದ್ಧ ಆಕರ್ಷಕ ತೊಂಬತ್ತು ರನ್ ಸಿಡಿಸಿದ್ದರು. ಇದು ಅವರ ಗಟ್ಟಿ ನಿರ್ಧಾರ, ಮಾನಸಿಕ ಸಾಮರ್ಥ್ಯ ಮತ್ತು ಆಟದ ಬದ್ಧತೆ ಏನು ಎಂಬುದನ್ನು ಸಾಬೀತುಪಡಿಸಿತ್ತು. ಇಂದು ವಿಶ್ವ ಕ್ರಿಕೆಟ್ನಲ್ಲಿ ತಮ್ಮದೇ ಒಂದು ಅಧ್ಯಾಯವನ್ನು ಹುಟ್ಟುಹಾಕಿರುವ ವಿರಾಟ್ ಕೊಹ್ಲಿಯವರು ಯುವ ಕ್ರಿಕೆಟಿಗರಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದಾರೆ. ಸ್ನೇಹಿತರೆ, ಇದರಿಂದ ತಿಳಿದು ಬರುವ ಅರ್ಥವೇನೆಂದರೆ ಲಂಚ ತೆಗೆದುಕೊಳ್ಳುವುದಷ್ಟೇ ಅಲ್ಲ, ಲಂಚ ಕೊಡುವುದೂ ತಪ್ಪು. ನಾವು ನಿಯತ್ತಾಗಿದ್ದರೆ ಆ ನಿಯತ್ತು ನಮ್ಮನ್ನು ಕಾದು ನಮ್ಮನ್ನು ಗುರಿಯತ್ತ ಸಾಗಿಸುತ್ತದೆ. ಇದಕ್ಕೆ ವಿರಾಟ್ ಕೊಹ್ಲಿಯವರೇ ಒಂದು ಶ್ರೇಷ್ಠ ಉದಾಹರಣೆ. ಸ್ನೇಹಿತರೆ, ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.